Lakshmeshwar A P M C ಸಭಾಂಗಣದಲ್ಲಿ ಭಾನುವಾರ ನಿವೃತ್ತ ಶಿಕ್ಷಕಿ ಸಾವಿತ್ರಮ್ಮ ಶಂಕರಪ್ಪ ನೇಕಾರ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಅಮೃತ ಮಹೋತ್ಸವ ಕಾರ್ಯಕ್ರಮ ಜರುಗಿತು. ಸಾನ್ನಿಧ್ಯವನ್ನು ಭೈರನಹಟ್ಟಿ ವಿರಕ್ತ ಮಠದ ಶಾಂತಲಿಂಗ ಸ್ವಾಮೀಜಿ ವಹಿಸಿದ್ದರು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಿಶ್ರಾಂತ ಶಿಕ್ಷಕಿ ಲಲಿತಕ್ಕ ಕೆರಿಮನಿ ಕಾರ್ಯಕ್ರಮ ಉದ್ಘಾಟಿಸಿದರು. ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ K A Baligera, J S Gudigeri ಮಾತನಾಡಿದರು. ತಾಲೂಕು ಶಿವಪಂಚಮಸಾಲಿ ಸಮಾಜದ ಅಧ್ಯಕ್ಷ ಶಾಂತಪ್ಪ ಗುಡಿಗೇರಿ ಅಧ್ಯಕ್ಷತೆ ವಹಿಸಿದ್ದರು. B E O H N Nayak, ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಈಶ್ವರ ಮೆಡ್ಲೇರಿ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ B S Harlapura, Mundargi B E O H M Phadnis, Basanna Betageri, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಗುರುರಾಜ್ ಹವಳದ, ಶಂಕರಣ್ಣ ಬಾಳಿಕಾಯಿ, ರವೀಂದ್ರ ನೇಕಾರ, ಉಮೇಶ್ ನೇಕಾರ, ಗಿರೀಶ್ ನೇಕಾರ, ಚಂದ್ರು ನೇಕಾರ ಇದ್ದರು. ಇದೇ ಸಂದರ್ಭದಲ್ಲಿ ಸಾವಿತ್ರಮ್ಮ ನೇಕಾರ ಎಪ್ಪತ್ತೈದು ಶಾಲೆಗಳಿಗೆ ಎಪ್ಪತ್ತೈದು ಸಸಿಗಳನ್ನು, ರಾಮಗಿರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಾಟರ್ ಫಿಲ್ಟರನ್ನು ಹಾಗೂ ಎಪ್ಪತ್ತೈದನೇ ಗೆಳೆಯರ ಬಳಗದ ಸದಸ್ಯರಿಗೆ ವಸ್ತ್ರದಾನ ಮಾಡಿದರು. ವರದಿ ನಾಗರಾಜ್ ಹಣಿಗೆ, Prajadwani, Lakshmeshwar.
ಹೆಸರು ಇಟ್ಕೊಂಡಿರ್ತಕ್ಕಂಥ ನಮ್ಮ ಸಾವಿತ್ರಿಬಾಯಿ ಶಂಕರಪ್ಪ ನೇಕಾರ ಅವರು ಸಹಿತ ಮತ್ತೊಬ್ಬ ಅಭಿನವ ಸಾವಿತ್ರಿಬಾಯಿ ಫುಲೆ ಅವರಂತೆ ಇವರು ಅನೇಕ ಊರುಗಳಲ್ಲಿ ಶಿಕ್ಷಣವನ್ನು ಕೊಟ್ಟರು. ಆ ಶಿಕ್ಷಣ ಜೊತೆಗೆ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸಿದರು. ಅಂತಹ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸೋದ್ರ ಜೊತೆಗೆ ವಿಶೇಷವಾಗಿ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರವನ್ನು ಕೊಟ್ಟರು ಅಂತ ಹೇಳಿ ಇವತ್ತು ಅವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಇಲ್ಲಿ ಬಹಳ ವಿಜೃಂಭಣೆಯಿಂದ ನಡೆದಿದೆ ಅನ್ನುವಂಥ. ಅವಿಭಕ್ತ ಕುಟುಂಬಗಳ ಸಂಖ್ಯೆ ಬಹಳಷ್ಟು ಇಳಿಮುಖವಾಗ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ವಿಭಕ್ತಿ ಕುಟುಂಬಗಳ ಸಂಖ್ಯೆ ಏರುಮುಖದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಭಾರತೀಯ ಪರಂಪರೆ, ಭಾರತೀಯ ಸಂಸ್ಕೃತಿ, ನಮ್ಮ ಕನ್ನಡ ನಾಡಿನ ಸಂಸ್ಕೃತಿ ಅಂತಂದ್ರೆ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣುವಂಥ ಸಂಸ್ಕೃತಿ ನಮ್ದು. ಹಾಗಾಗಿ ಅವಿಭಕ್ತ ಕುಟುಂಬ ಅವರು ವಿಶೇಷವಾಗಿ ನಲವತ್ತು ನಲವತ್ತೈದು ಜನರನ್ನ ಹೊಂದಿರತಕ್ಕಂಥ, ಸದಸ್ಯರನ್ನು ಹೊಂದಿರತಕ್ಕಂಥ ತುಂಬ ಕುಟುಂಬ ಯಾರಂತಂದ್ರೆ ಸಾವಿತ್ರಮ್ಮನವ್ರದ್ದು ಅಂತ. ಅಂತ.